ಫೆಬ್ರವರಿ ಶ್ರೀ ಕ್ಷೇತ್ರ ಐರಣಿ ಹೊಳೆಮಠ ಮಹಾಸಂಸ್ಥಾನದಲ್ಲಿ ಫೆಬ್ರವರಿ 8, 9, 10ನೇ ತಾರೀಕಿನ ದಿವಸ ಪರಮ ಪೂಜ್ಯ ಶ್ರೀ ಗುರು ಬಸವರಾಜ ದೇಶಿಕೇಂದ್ರ ಮಹಾತ್ಮಾಜಿಯವರ ಸನ್ನಿಧಾನದಲ್ಲಿ ಹಾಗೂ ಎಲ್ಲ ಜಾತ್ಯತೀತ ಮಠಾಧೀಶರ ಸಮ್ಮುಖದಲ್ಲಿ, ಗಣ್ಯಾತೀತರ ಸಮ್ಮುಖದಲ್ಲಿ, ಸಾಧು ಸಂತರ ಸಮ್ಮುಖದಲ್ಲಿ, ಭಕ್ತ ಸಮೂಹದೊಂದಿಗೆ ಆ ಕಾರ್ಯಕ್ರಮ ನೆರವೇರ್ತಾ ಇದೆ ಐರಣಿ ಹೊಳೆಮಠದಲ್ಲಿ.
ಎಷ್ಟನೇ ತಾರೀಕಿನಂದು ಅಂತೇಳಿ?
8, 9 ಧಾರ್ಮಿಕ ಕಾರ್ಯಕ್ರಮಗಳು, 10ನೇ ತಾರೀಕು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಧಿ ವಿಧಾನಗಳ ಮೂಲಕ ಅವರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ನೆರವೇರುವುದು. ಈಗಾಗಲೇ ಸಿದ್ಧಾರೂಢರ ಬೆಳಕಿನ ಅಡಿಯಲ್ಲಿ ಮುಪ್ಪಿನಾರ್ಯರು ಶಿಷ್ಯಂದರಾಗಿ ಸೇವೆಯನ್ನು ಸುಮಾರು ವರ್ಷಗಳ ಸೇವೆಯನ್ನು ಮಾಡಿದ್ದಾರೆ. ಅವರ ಬೆಳಕಿನ ಅಡಿಯಲ್ಲಿ ಶ್ರೀ ಸದ್ಗುರು ಬಸವರಾಜ ದೇಶಿಕೇಂದ್ರ ಸ್ವಾಮಿಗಳು ಸಹ ಸಾಕಷ್ಟು ಅಭಿವೃದ್ಧಿಯ ಪಥದ ಮತ್ತು ಭಕ್ತ ಸಮೂಹದೊಂದಿಗೆ ಒಡನಾಟವನ್ನು ಇಟ್ಟುಕೊಂಡು ಬಂದಿರತಕ್ಕಂಥದ್ದು. ಅದ ಬೆಳಕಿನ ಅಡಿಯಲ್ಲಿ ಈಗಿನ ಬಾಲಕ ಸಿದ್ಧಾರೂಢರು ಸಹ ಅದೇ ಬೆಳಕಿನ ಅಡಿಯಲ್ಲಿ ಹೋಗ್ತಾರೆ. ಅದೇ ಸಂಪ್ರದಾಯದ ಸದ್ಭಕ್ತರೆಲ್ಲರೂ ಕೂಡಿಕೊಂಡು ಹಿಂದಿನ ಏನು ಪರಮ ಪೂಜ್ಯರಿಗೆಲ್ಲರಿಗೂ ಸಹಕಾರವನ್ನು ಕೊಡ್ತಾಯಿದ್ರು, ಅದೇ ಸಹಕಾರವನ್ನು ಸಹ ಈ ಬಾಲಕ ಸಿದ್ಧಾರೂಢ ಸ್ವಾಮಿಗಳಿಗೂ ಸಹ ಕೊಟ್ಟು ಇದನ್ನು ಸಹ ಇನ್ನೂ ಅಭಿವೃದ್ಧಿಯಾಗಿ ಮಾಡ್ತಕ್ಕಂಥದ್ದು ಎಲ್ಲ ಸದ್ಭಕ್ತರ ಒಂದು ಸಂಕಲ್ಪವಾಗಿದೆ.
ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಗೆ, ನಿಮ್ಮ ಶಿಷ್ಯೇಂದ್ರ ವರ್ಗಕ್ಕೆ ಒಂದು ಆಹ್ವಾನವನ್ನು ಈ ಮೂಲಕ ತಾವು ತಿಳಿಸ್ಬೋದಾ ಅಂತ ಹೇಳಿ.
ತಿಳಿಸಿದ್ದೇವೆ, ತಿಳಿಸ್ತಾನೂ ಇದ್ದೀವಿ. ಈಗ ಶ್ರೀ ಕ್ಷೇತ್ರ ಐರಾವತ ಐರಣಿ ಮಹಾಸಂಸ್ಥಾನದಲ್ಲಿ ನಡೀತಕ್ಕಂಥ ನೂತನ ಪಟ್ಟಾಧ್ಯಕ್ಷ ಸನ್ಯಾಸಿ ದೀಕ್ಷಾ ಕಾರ್ಯಕ್ರಮಕ್ಕೆ ಎಲ್ಲ ಹರಗುರು ಚರಮೂರ್ತಿ ಸ್ವಾಮೀಜಿಯವರನ್ನು ಸಹ ಆಹ್ವಾನಿಸ್ತಾ ಇದ್ದೇವೆ. ರಾಜಕೀಯ ಗಣ್ಯಮಾನ್ಯರನ್ನು ಸಹ ಈ ಸಂದರ್ಭದಲ್ಲಿ ಆಹ್ವಾನಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಸಾಧು ಸಂತರನ್ನು ಸಹ ಈ ಸಂದರ್ಭದಲ್ಲಿ, ಭಕ್ತ ಸಮೂಹವನ್ನು ಸಹ ಈ ಸಂದರ್ಭದಲ್ಲಿ ಆಹ್ವಾನವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ಮಾಧ್ಯಮ ಮಿತ್ರರು ಇದನ್ನ ಹೆಚ್ಚಿನ ಇದರಲ್ಲಿ ಪ್ರಚಾರ
ಮಾಧ್ಯಮ ಮಿತ್ರದವರು ಈ ಒಂದು ಸಿದ್ಧಾರೂಢರ ಏನು ಸಂಪ್ರದಾಯದಲ್ಲಿ ನಡೀತಕ್ಕಂಥ ಶ್ರೀ ಕ್ಷೇತ್ರದ ಪ್ರಚಾರವನ್ನು ತಾವೆಲ್ಲ ಮಾಧ್ಯಮದವರು ಇದನ್ನು ಪ್ರತಿ ಸಾಮಾನ್ಯ ಜನರಿಗೂ ಸಹ ಮುಟ್ತಕ್ಕಂಥ ವ್ಯವಸ್ಥೆಯನ್ನು ತಾವು ಮಾಡಬೇಕು ಅಂತೇಳಿ ತಮ್ಮನ್ನು ಈ ಕಾರ್ಯಕ್ರಮದಲ್ಲಿ ಆಹ್ವಾನ ಮಾಡ್ತಾ ಇದ್ದೀವಿ.